Mall ಒಳಗಡೆ ಯಾರ್ಯಾರೋ ಹೆಂಗೆಂಗೋ ಬಟ್ಟೆ ಹಾಕೊಂಡ್ ಬರ್ತಾರೆ, ಆದ್ರೆ panche ಹಾಕೊಂಡ್ ಬಂದ್ರೆ ಅವ್ರನ್ನ ಒಳಗಡೆ ಬಿಡಲ್ವಂತೆ. ನಿನ್ನೆ bengaluru ವಿಜಯನಗರದಲ್ಲಿರೋ GT mall ನಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿದೆ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ಕೆಲವು ತಿಂಗಳುಗಳ ಹಿಂದೆ bengaluru ಮೆಟ್ರೋದಲ್ಲಿ ರೈತರೊಬ್ಬರಿಗೆ ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ ಇದೇ ರೀತಿಯ ಅವಮಾನ ಮಾಡಿದ್ರು. ನಿನ್ನೆ ಇದೇ ತರಹದ ಘಟನೆ GT mall ನಲ್ಲೂ ನಡೆದಿದೆ. ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ ಹೇಳೋದೇನು ಅಂದ್ರೆ, panche ಹಾಕೊಂಡ್ ಬಂದವರನ್ನ ಒಳಗಡೆ ಬಿಡಲ್ಲ ಅಂತ ಹೇಳಿ ನಮ್ಮ ರೈತರಿಗೆ ಅವಮಾನ ಮಾಡಿದ್ದಾರೆ. ಅಲ್ಲ ಸ್ವಾಮಿ, ಸಾವಿರಾರು ವರ್ಷಗಳಿಂದ ಕನ್ನಡಿಗರು panche ಹಾಕೊಳ್ತಿದ್ದಾರೆ. panche ಹಾಕೊಳ್ಳೋದು ನಮ್ಮ ಪ್ರಾದೇಶಿಕತೆ, ಅದು ನಮ್ಮ ಗುರುತು. ಸಿದ್ದರಾಮಯ್ಯ ಅವರು, ಕುಮಾರಸ್ವಾಮಿ ಅವರು ಎಲ್ಲೇ ಹೋದ್ರು ಪಂಚನೆ ಹಾಕೋತಾರೆ. ನಾಳೆ ದಿನ ಅವರನ್ನು ನಿಮ್ಮ GT mall ಒಳಗಡೆ ಬಿಡಲ್ವಾ? ಪ್ರಭಾವಿ ವ್ಯಕ್ತಿಗಳನ್ನ ಒಳಗಡೆ ಬಿಡ್ತೀರಾ, ಇಲ್ದಿದ್ರೆ ನಿಮ್ಮ ಕೆಲಸ ಹೋಗುತ್ತೆ. ಆದ್ರೆ ರೈತರ ವಿಚಾರದಲ್ಲಿ ತಾರತಮ್ಯ ಮಾಡೋ ನಿಮ್ಗೆ ಧಿಕ್ಕಾರ. ನಿನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಟ್ರೋಲ್ ಪುಟಗಳು ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿದೆ. ಹಾಗೆ ಇವತ್ತು ಸಾಕಷ್ಟು kannada ಪರ ಸಂಘಟನೆಗಳು GT mall ಮುಂದೆ ಹೋಗಿ ಧರಣಿ ನಡೆಸಿದ್ದಾರೆ. ಅದರ ಪ್ರಭಾವ ಕೊನೆಗೂ GT mall ನವರೇ ಖುದ್ದಾಗಿ ಕ್ಷಮೆ ಯಾಚಿಸಿದ್ದಾರೆ. ಪ್ರತಿಯೊಂದು ಮಾಲ್ಗಳಿಗೂ ಇದು ಪಾಠ ಆಗಬೇಕು. panche ಕನ್ನಡಿಗರ ಗುರುತು, ಇದು ನಮ್ಮ ಪ್ರಾದೇಶಿಕತೆ. ನಿಮ್ಮ ಅಭಿಪ್ರಾಯ ಕಮೆಂಟ್ಸ್ ನಲ್ಲಿ ತಿಳಿಸಿ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ.